ಒಂದು ಸಣ್ಣ ಹಳ್ಳಿಯಲ್ಲಿ ಕಾಂತಂ ಅವಳ ಮಗನಾದ ರವಿ, ಮಗಳಾದ ಪಾವನಿ ಜೊತೆ ಇದ್ಲು. ರವಿಗೆ ವಯಸ್ಸಾದ ಕಾರಣ ಮೀನಾಕ್ಷಿ ಎನ್ನುವ ಸುಂದರವಾದ ಹುಡುಗಿಯನ್ನು ನೋಡಿ ಮದ್ವೆ ಮಾಡಿದ್ರು. ಕಾಂತಂ ಒಳ್ಳೆ ಬುದ್ಧಿ ಇರುವ, ಒಳ್ಳೆ ಗುಣ ಇರುವ ಹೆಂಗಸು. ತನ್ನ ಮಕ್ಕಳನ್ನು ಕೂಡ ಅದೇ ರೀತಿ ಒಳ್ಳೆ ಗುಣಗಳಿಂದ ಬೆಳೆಸಿದ್ಲು. ತಾತ ಮುತ್ತಾತನ ಆಸ್ತಿಯಿಂದ ಗಂಡ ಇಲ್ಲದಿದ್ರೂ ತನ್ನ ಮಕ್ಕಳನ್ನು ತುಂಬಾ ಚೆನ್ನಾಗಿ ಓದಿಸಿ ಬೆಳೆಸಿದ್ಲು. ಮೀನಾಕ್ಷಿ ತುಂಬಾ ಬಡ ಕುಟುಂಬದಿಂದ ಬಂದ ಹುಡುಗಿ. ಅವಳಿಗೆ ಆಡಂಬರ ಜೀವನ ಗೊತ್ತಿರಲಿಲ್ಲ. ಮದುವೆಯಾಗಿ ಗಂಡನ ಮನೆಗೆ ಬಂದ ನಂತರ ಎಲ್ಲವನ್ನೂ ಅನುಭವಿಸಿದ್ಲು. ಮದುವೆಯಾಗಿ ಬಂದ ನಂತರ ಕಾಂತಂ ಮೀನಾಕ್ಷಿಗೆ ಅವಳ ಅಂತಸ್ತಿಗೆ ತಕ್ಕಂತೆ ಚಿನ್ನಾಭರಣವನ್ನು ಮಾಡಿ ಹಾಕಿದ್ಲು. ಮೀನಾಕ್ಷಿ ಮೈತುಂಬ ಬಂಗಾರವನ್ನು ಹಾಕಿಕೊಂಡು ಹೊರಗಡೆ ಹೋದ್ರೆ ಎಲ್ಲರೂ ಮೀನಾಕ್ಷಿಯನ್ನು ಹೊಗಳ್ತಾ ಇದ್ರು. ಅದುವರೆಗೂ ಆಡಂಬರ ಜೀವನ ಮಾಡದಂತಹ ಮೀನಾಕ್ಷಿ ಈ ಚಿನ್ನವನ್ನೆಲ್ಲ ನೋಡಿ ಮೈಮರೆತು ಆ ಚಿನ್ನದ ಮೇಲೆ ತುಂಬಾನೇ ಆಸೆ ಇಟ್ಲು. ಈ ಚಿನ್ನದಲ್ಲಿ ಏನಿದೆಯೋ ಏನೋ, ಇದು ಜನರನ್ನು ಬದಲಾಯಿಸುತ್ತೆ. ಈ ಚಿನ್ನಗಳನ್ನು ಹಾಕಿಕೊಂಡ್ರೆ ಸಾಕು, ಎಷ್ಟು ದೊಡ್ಡ ಶ್ರೀಮಂತಿಕೆಯಿಂದ ನೋಡ್ತಾರೆ. ಅಯ್ಯೋ, ನನ್ ಚಿನ್ನ ಪಳಪಳ ಅಂತ ಹೊಳಿತಾ ಇದೆ. ಹೀಗೆ ಮೀನಾಕ್ಷಿ ಬಂಗಾರದ ಮೇಲೆ ತುಂಬಾ ಆಸೆ ಇಟ್ಟ ಕಾರಣ ಅದನ್ನು ಯಾವಾಗ್ಲೂ ಹಾಕಿಕೊಳ್ತಾನೇ ಇದ್ಲು. ಹೀಗೆ ಅವಳ ಗಂಡನ ಜೊತೆ ಪ್ರತಿ ಸಲ ಮತ್ತಷ್ಟು ಚಿನ್ನವನ್ನು ತೆಗೆದುಕೊಡಲು ಹೇಳ್ತಾ ಇದ್ಲು. ಏನ್ರಿ, ನನಗೆ ಚಿನ್ನ ತೆಕ್ಕೊಡ್ತೀರಾ? ಚಿನ್ನ ಏನೇ ಚಿನ್ನ, ನಿನಗೆ ವಜ್ರನೇ ತೆಗೆದುಕೊಡ್ತೀನಿ. ಏನ್ರಿ ಹಂಗೆ ಮಾತಾಡ್ತೀರಾ? ನನಗೆ ಚಿನ್ನನೇ ಬೇಕು. ನಿನಗೆ ತಾಯಿ ತುಂಬಾ ಚಿನ್ನ ತೆಗೆದು ಕೊಟ್ಟಿದ್ದಾರೆ ತಾನೆ, ಮತ್ತೆ ಯಾಕೆ ನಿನ್ಗೆ ಚಿನ್ನ? ಸ್ಥಾನ ರೀ, ಬಂಗಾರ ಅಂದ್ರೇನೆ ನಮಗೆ ಗೌರವ, ಅದೇ ನಮ್ಗೆ ಒಳ್ಳೆ ಸ್ಥಾನ ಕೊಡೋದು. ನಾನು ಪಳಪಳ ಅಂತ ಚಿನ್ನ ಹಾಕೊಂಡು ಹೊರಗಡೆ ಹೋದ್ರೆ ಎಲ್ರೂ ನನ್ನ ಎಷ್ಟು ಆಶ್ಚರ್ಯದಿಂದ ನೋಡ್ತಾರೆ ಗೊತ್ತಾ? ಅದು ಕೂಡ ನಿಮ್ಗೆ ಗೌರವ ತಾನೇ ರೀ. ಸರಿ ಕಣೆ, ಅದ್ಯಾಕೆ ನೀನ್ ಕೇಳುವಾಗ ಇಲ್ಲ ಅಂತ ಹೇಳೋದು? ಹಣ ಸಿಕ್ಕಿದಾಗ ತೆಗೆದುಕೊಡ್ತೀನಿ. ಪಾಪ ರವಿ ಇವಳು ಇವಾಗಷ್ಟೇ ಕೇಳ್ತಾಳೆ, ಮತ್ತೆ ಮರ್ತೋಗ್ತಾಳೆ ಅಂತ ಯೋಚನೆ ಮಾಡ್ದ. ಆದ್ರೆ ಅವಳಿಗೆ ಚಿನ್ನದ ಮೇಲೆ ಹುಚ್ಚು ಜಾಸ್ತಿ ಆಯಿತು. ಎಷ್ಟು ತಂದು ಕೊಟ್ರು ಬೇಡ ಅನ್ನುವ ಮಾತು ಅವಳ ಬಾಯಿಂದ ಬರ್ತಾ ಇರ್ಲಿಲ್ಲ. ಮೀನಾಕ್ಷಿ, ಇನ್ಮುಂದೆ ನನಗೆ ಆಗಲ್ಲ. ನೀನು ಇದುವರೆಗೂ ನನ್ ಜೊತೆ 5 ಲಕ್ಷ ತನಕ ಚಿನ್ನ ತಗೊಂಡಿದೀಯಾ. ನನ್ನ ಜೊತೆ ಇದ್ದಂತಹ ಹಣ ಎಲ್ಲ ಖಾಲಿಯಾಯಿತು. ಹೀಗೆ ಇರುವಂತಹ ಆಸ್ತಿ ಹಣವನ್ನೆಲ್ಲ ಚಿನ್ನ ತಗೋಬೇಕು ಅಂತ ನಾವು ಖರ್ಚು ಮಾಡಿದ್ರೆ ಮತ್ತೆ ಈ ಚಿನ್ನವನ್ನು ಮಾರ್ಬೇಕಾಗುತ್ತೆ. ಹೀಗೆ ಅವಳು ಮತ್ತೆ ಕೇಳೋದಿಲ್ಲ ಅಂತ ಆ ಮಾತನ್ನು ಹೇಳ್ದ. ಹೀಗೆ ಮೀನಾಕ್ಷಿ ಸ್ವಲ್ಪ ದಿನ ಏನೂ ಕೇಳಲಿಲ್ಲ. ಆದ್ರೆ ಅವಳು ಸುತ್ತಮುತ್ತ ಅವಳ ಸ್ನೇಹಿತರ ಬಳಿಯೆಲ್ಲ ಸಾಲ ಮಾಡಲು ಆರಂಭಿಸಿದ್ಲು. ಆ ಹಣದಲ್ಲಿ ಅವಳಿಗೆ ಬೇಕಾದ ಚಿನ್ನವನ್ನು ತಗೊಳ್ತಾ ಇದ್ಲು. ಆ ವಿಷಯ ಮಾತ್ರ ಯಾರಿಗೂ ಗೊತ್ತಾಗದ ಹಾಗೆ ನೋಡಿದ್ಲು. ಒಂದು ದಿನ ಪಾವನಿ ಮೀನಾಕ್ಷಿಯನ್ನು ಹುಡುಕಿಕೊಂಡು ಮನೆಯೆಲ್ಲ ಸುತ್ತಾಡ್ತಿದ್ಲು. ಅತ್ತಿಗೆ, ಅತ್ತಿಗೆ, ಎಲ್ಲಿದ್ದೀರಾ?
ಬಾಗಿಲು ಹಾಕಿರುವುದನ್ನು ನೋಡಿ ಮೀನಾಕ್ಷಿ ಒಳಗೆ ಇರ್ತಾಳೆ ಅಂತ ಬಾಗಿಲು ತೆಗೆದು ಒಳಗೆ ಹೋದ್ಲು. ಮೀನಾಕ್ಷಿ ಅವಳ ಜೊತೆ ಇರುವ ಚಿನ್ನವನ್ನೆಲ್ಲ ತೆಗೆದು ಅವಳಿಗೆ ಅವಳು ಹಾಕಿಕೊಂಡು ಕನ್ನಡಿಯನ್ನು ನೋಡ್ತಾ ಇದ್ಲು. ಅದನ್ನು ನೋಡಿ ಪಾವನಿ ನಗ್ತಾ ಇದ್ಲು. ಅಯ್ಯೋ ಅತ್ತಿಗೆ, ಚಿನ್ನನ ನೋಡಿ ಮೈಮರ್ತು ಹೋಗಿದ್ದೀರಾ? ಸರಿ, ನಿಮ್ಮ ಆಸೆನ ನಾನ್ ಯಾಕೆ ಬೇಡ ಅನ್ನೋದು, ಸರಿ ಬನ್ನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗಿರುವಾಗ ಒಂದು ದಿನ ಪಾವನಿಯನ್ನು ನೋಡಲು ಹುಡುಗನ ಮನೆಯವರು ಬಂದಿದ್ರು. ನಮ್ಮ ಮನೆಯ ಬಗ್ಗೆ ಹೇಳಲಿಕ್ಕೆ ಏನೂ ಇಲ್ಲ. ನನ್ನ ಮನೆಯಲ್ಲಿ ನನ್ನ ಮಗಳು ಪಾವನಿ, ನನ್ನ ಸೊಸೆ ಮೀನಾಕ್ಷಿ, ಇವರಿಬ್ಬರೇ ಹೆಣ್ಮಕ್ಳು. ಇಂಥ ಮಕ್ಕಳಿರುವ ಮನೆ ಬಂಗಾರ. ಬಂಗಾರ ಅಂದಾಗ ಯೋಚನೆ ಬಂತು, ನಮ್ಮ ಪಾವನಿಗೆ ಎಷ್ಟು ಚಿನ್ನ ಹಾಕ್ತೀರಾ? ಅವಳು ಕೇಳಿದ ಪ್ರಶ್ನೆಗೆ ರವಿ ಮತ್ತು ಕಾಂತಂ ಆಶ್ಚರ್ಯದಿಂದ ನೋಡಿದ್ರು. ಏನೋ ನಮ್ಮ ಅಂತಸ್ತಿಗೆ ತಕ್ಕಂಗೆ ನಾವು ಕೂಡ ಹಾಕ್ತೀವಿ, ಹಾಗೇನೇ ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ನೀವು ವರದಕ್ಷಿಣೆ ಕೊಡ್ಬೇಕಲ್ವಾ? ಆ ವಿಷಯದ ಬಗ್ಗೆ ನೀವೇನು ಚಿಂತೆ ಮಾಡ್ಬೇಕಾಗಿಲ್ಲ. ನಮ್ಮ ಮಗಳಿಗೆ ಎಷ್ಟು ಕೊಡ್ಬೇಕೋ ಅದನ್ನೆಲ್ಲ ಕೊಡ್ತೀವಿ. ಕಾಂತಂ ಧೈರ್ಯವಾಗಿ ಮಾತು ಕೊಟ್ಲು. ಮಗಳ ಮದುವೆ ಕೂಡ ಬಂತು. ಒಂದು ದಿನ ಕಾಂತಂ ರವಿಯನ್ನು ಕರೆದು ಮಾತಾಡ್ಲಿಕ್ಕೆ ಕೂರ್ಸುದ್ಲು. ರವಿ, ನಿನ್ನ ತಂಗಿಗೆ ಮದುವೆ ಆಗ್ಬೇಕಲ್ವಾ? ಅದಕ್ಕೆ ಹಣನೂ ಜಾಸ್ತಿ ಬೇಕು. ಇದು ನಮ್ಮ ನೆಲದ ಪತ್ರ, ಇದನ್ನ ತಗೊಂಡೋಗಿ ಒಳ್ಳೆ ಬೆಲೆ ಬರುವ ಹಾಗೆ ಮಾರು. ಕಡಿಮೆ ಬಂದ್ರೂ ಪರವಾಗಿಲ್ಲ, ಆದ್ರೆ ಮದುವೆಗೆ ಬೇಕಾದಷ್ಟು ಹಣ ಸಿಗ್ಲೇಬೇಕು. ಆಯ್ತಮ್ಮ. ಹಾಗೆ ಹೇಳಿ ರವಿ ಆ ಪತ್ರವನ್ನೆಲ್ಲ ತೆಗೆದುಕೊಂಡು ಹೋದ. ಪಾವನಿ ಚಿಂತೆ ಮಾಡಿದ್ಲು. ಆನಂತರ ಸಂಜೆ ರವಿ ಮನೆಗೆ ಬಂದ. ಮುಖವನ್ನು ಸಪ್ಪೆ ಮಾಡ್ಕೊಂಡು ಬಂದು ಕೂತ. ರವಿ, ಓದ ಕೆಲ್ಸ ಚೆನ್ನಾಗಿ ನಡೀತಾ? ಅಮ್ಮ, ನೀವು ಚಿಂತೆ ಮಾಡ್ಬೇಡಿ, ನಾನು ಹೇಳದ್ನ ಸರಿಯಾಗಿ ಕೇಳಿ. ನಮ್ಮ ಹೊಲವನ್ನು ಬೇರೆಯವರು ಆಕ್ರಮಣ ಮಾಡಿದ್ದಾರೆ. ನಮಗೆ ಗೊತ್ತಿಲ್ಲದೆ ಅವರು ಅತಿಕ್ರಮಣ ಮಾಡಿದ್ದಾರೆ. ಅಯ್ಯಯ್ಯೋ, ಹೇಗೋ ಅದು? ನಮಗೆ ಗೊತ್ತಿಲ್ಲದೆ ನಮ್ಮ ಹೊಲವನ್ನು ಹೇಗೋ ಅತಿಕ್ರಮಣ ಮಾಡೋದು? ಏನು ಚಿಂತೆ ಮಾಡ್ಬೇಡಿ, ಅದು ನಮ್ಮ ಹೊಲನೇ. ಸ್ವಲ್ಪ ದಿನಗಳ ನಂತರ ನಮ್ಮ ಹೊಲ ಮಾರ್ಲಿಕ್ಕೆ ಇಷ್ಟ ಇಲ್ಲ ಅಂತ ನಾವು ಹೋಗಿ ಹೇಳ್ಬೋದು. ನಾನು ಇವತ್ತೇ ಹೋಗಿ ಆ ಕೆಲಸ ಮಾಡಿ ಬಂದಿದ್ದೀನಿ, ನೀವು ಚಿಂತೆ ಮಾಡ್ಬೇಡಿ. ಅದ್ರಿಂದ ಇವಾಗ ಹೊಲ ಸದ್ಯಕ್ಕೆ ಮಾರ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಹಣಕ್ಕೆ ಏನೋ ಮಾಡೋದು? ಅಮ್ಮ, ನೀವೇನು ಚಿಂತೆ ಮಾಡ್ಬೇಡಿ, ಅದ್ನೆಲ್ಲ ನಾನ್ ನೋಡ್ಕೋತೀನಿ. ಹೀಗೆ ರವಿ ತನ್ನ ತಾಯಿಗೆ ಭರವಸೆಯನ್ನು ಕೊಟ್ಟ. ಮರುದಿನ ತನ್ನ ಹೆಂಡತಿ ಜೊತೆ ಮಾತಾಡ್ಬೇಕು ಅಂತ ಯೋಚನೆ ಮಾಡ್ದ. ಮೀನಾಕ್ಷಿ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಹೇಳ್ರಿ, ಹೊಲನ ಮಾರ್ಬೇಕಾ? ಇಲ್ಲ, ಪ್ರಸ್ತುತ ಇವಾಗ ಹೊಲನ ಮಾರ್ಲಿಕ್ಕೆ ಆಗಲ್ಲ. ಹಾಗೆ ರವಿ ಎಲ್ಲಾ ವಿಚಾರವನ್ನು ತನ್ನ ಹೆಂಡತಿಗೆ ಹೇಳಿದ. ಅಯ್ಯಯ್ಯೋ, ಇವಾಗ ಪಾವನಿ ಮದ್ವೆಗೆ ಹಣ ಏನ್ರಿ ಮಾಡೋದು? ಮೀನಾಕ್ಷಿ, ನಿನ್ ಜೊತೆ ತುಂಬಾ ಚಿನ್ನ ಇದೆ ಅಲ್ವಾ? ಅದ್ನ ಮದ್ವೆಗೋಸ್ಕರ ಅಡ ಇಡೋಣ, ಆಮೇಲೆ ಹಣ ಸಿಕ್ಕಿದಾಗ ಬಿಡಿಸೋಣ. ಹೊಲ ಮಾರಿದ ನಂತರ ಬರುವ ಹಣದಲ್ಲಿ ನಿನ್ನ ಚಿನ್ನವನ್ನು ಬಿಡಿಸಿಕೊಡ್ತೀನಿ. ಆಗ ಮೀನಾಕ್ಷಿ ಅವಳ ಮುಖವನ್ನು ಊದಿಸಿಕೊಂಡು, ಏನು, ನನ್ನ ಚಿನ್ನವನ್ನು ಅಡ ಇಡ್ತೀರಾ? ಹಾಗೆ ಅಂತ ಜೋರಾಗಿ ಕಿರ್ಚಿದ್ಲು.
ಆ ಶಬ್ದವನ್ನು ಕೇಳಿ ಕಾಂತಂ ಮತ್ತು ಪಾವನಿ ಆಶ್ಚರ್ಯದಿಂದ ನೋಡಿದ್ರು. ಏನಿದು, ಯಾವತ್ತೂ ಇಲ್ದೆ ಮೀನಾಕ್ಷಿ ಇಷ್ಟು ಜೋರಾಗಿ ಕಿರ್ಚ್ತಾ ಇದ್ದಾಳೆ? ಸಾಧ್ಯನೇ ಇಲ್ಲ, ನಾನು ನನ್ನ ಚಿನ್ನವನ್ನು ಕೊಡದೇ ಇಲ್ಲ. ಅವಸರಕ್ಕೆ ಬೇಕು ಅಂತ ತಾನೇ ಬಂಗಾರನ ತಗೊಳ್ಳೋದು. ಓಹೋ, ಹಾಗಾದ್ರೆ ನಿಮ್ಗೆ ಅವಶ್ಯಕತೆ ಇದ್ದಾಗ ಇದನ್ನ ಅಡ ಇಡೋಣ ಅಂತಾನೆ ನಂಗೆ ತೆಗ್ಕೊಟ್ಟಿದ್ದಾ? ಆಮೇಲೆ ಬಿಡಿಸಿ ಕೊಡ್ತೀನಿ ಅಂತ ತಾನೇ ಹೇಳೋದು. ನೀವು ನನಗೆ ಆ ಚಿನ್ನವನ್ನು ಬಿಟ್ರೆ ಬೇರೆ ಏನೂ ತೆಕ್ಕೊಟ್ಟಿಲ್ಲ. ಅದು ನನ್ನ ಸ್ಥಾನ ಮರ್ಯಾದೆಗೆ ಇರುವ ಗೌರವ. ಅದ್ನ ಯಾವಾಗ್ಲೂ ನಾನು ಕೊಡೋದಿಲ್ಲ. ಅದ್ನ ಕೊಟ್ರೆ ನನ್ನ ಸ್ವಾಭಿಮಾನ ಕಳೆದುಕೊಂಡ ಹಾಗೆ. ರವಿ ಮೀನಾಕ್ಷಿ ಜೊತೆ ಜಗಳ ಮಾಡೋದ್ ಬೇಡ ಅಂತ ಆ ರೂಮಿನಿಂದ ಹೊರಗೆ ಬಂದ. ಕಾಂತಂ ಮತ್ತು ಪಾವನಿ ಅವನನ್ನೇ ನೋಡ್ತಾ ಇದ್ರು. ಆ ನೋಟವನ್ನು ರವಿ ಅರ್ಥ ಮಾಡಿಕೊಂಡ. ಅಮ್ಮ ಪಾವನಿ, ನೀವೇನು ಚಿಂತೆ ಮಾಡ್ಬೇಡಿ, ನನ್ನ ಮೇಲೆ ನಂಬಿಕೆ ಇಡಿ. ಹಾಗೆ ಹೇಳಿ ರವಿ ಹೊರಗಡೆ ಹೋದ. ಸಂಜೆ ಸಮಯಕ್ಕೆ ರವಿ ಕೋಪದಿಂದ ಮನೆಯೊಳಗೆ ಬಂದ. ತುಂಬಾ ಕೋಪದಿಂದ ಮೀನಾಕ್ಷಿಯನ್ನು ಕರೆದ. ಮೀನಾಕ್ಷಿ, ಮೀನಾಕ್ಷಿ, ಹೊರಗಡೆ ಬಾ. ಯಾಕೆ ರೀ ಹಾಗೆ ಕಿರ್ಚ್ತಾ ಇದ್ದೀರಾ? ನೀನು ನಮ್ಮ ಸಂಬಂಧಿಕರ ಜೊತೆ ಸಾಲ ತಗೊಂಡಿದ್ದೀಯಾ? ಅವಳಿಗೆ ಎದೆ ಬಡಿದಂತಾಯಿತು, ಮಾತೇ ಬರಲಿಲ್ಲ. ನೀನು ಸಾಲ ಮಾಡಿದೀಯಾ? ಅದು ಅದು ಚಿನ್ನ ತಗೊಂಡಾ? ಮೀನಾಕ್ಷಿ ತಲೆಯನ್ನು ತಗ್ಗಿಸಿದ್ಲು. ನಿನಗೆ ನಾನು ಏನಕ್ಕೆ ಕಡಿಮೆ ಇಟ್ಟಿದ್ದೀನಿ? ಎಲ್ಲರ ಮುಂದೆ ನನಗೆ ಮರ್ಯಾದೆನೇ ಹೋಯಿತು. ಯಾರು ಕೂಡ ನನ್ನ ಮಾತಿಗೆ ಗೌರವ ಕೊಡದೆ, ಯಾರು ನನಗೆ ಸಾಲವನ್ನು ಕೊಡದೇ ಇಲ್ಲ ಅಂತ ಹೇಳ್ಬಿಟ್ರು. ನನಗೆ ಗೊತ್ತಿಲ್ಲದೆ ಎಲ್ಲರ ಮಧ್ಯೆ ನನ್ನ ಮರ್ಯಾದೆಯನ್ನು ತೆಗ್ದಿದೀಯಾ? ನನ್ನ ಕ್ಷಮಿಸ್ರಿ, ಇನ್ ಮುಂದೆ ಯಾವತ್ತೂ ಹೀಗೆ ಮಾಡೋದಿಲ್ಲ. ನಿನ್ ಸಾಲನ ಹೇಗೆ ಕೊಡ್ತೀಯಾ? ನಿನ್ ಚಿನ್ನನ ಅಡ ಇಟ್ಟು ಕೊಡ್ತೀಯಾ? ಆ ಮಾತನ್ನು ಮಾತ್ರ ಹೇಳಲೇಬೇಡಿ. ಸತ್ರೆ ಸಾಯ್ತೀನಿ ಹೊರತು ನನ್ನ ಚಿನ್ನವನ್ನು ಮಾತ್ರ ನಾನು ಅಡ ಇಡೋದಿಲ್ಲ. ಬೇಕಂದ್ರೆ ಪಾವನಿ ಮದ್ವೆನ ಇನ್ನು ಮುಂದಕ್ಕಾಕಿ. ಛೀ, ಸ್ವಾರ್ಥಿಯಾಗಿದ್ದೀಯಾ ನೀನು. ಇಂಥವಳು ಅಂತ ನಾನು ಯೋಚನೆ ಮಾಡಿಲ್ಲ. ಇನ್ ಮುಂದೆ ಈ ಮನೆಯಲ್ಲಿ ಇರ್ಲಿಕ್ಕೆ ನಿನಗೆ ಅರ್ಹತೆನೇ ಇಲ್ಲ, ಹೋಗು ಹೊರಗಡೆ. ಹೀಗೆ ರವಿ ಕೋಪದಿಂದ ಕಿರುಚಿದ. ಕಾಂತಂ ಮತ್ತು ಪಾವನಿ ಸುಮ್ಮನೆ ನಿಂತಿದ್ರು. ಮೀನಾಕ್ಷಿ ಒಂದು ಬ್ಯಾಗಲ್ಲಿ ಚಿನ್ನವನ್ನೆಲ್ಲ ತೆಗೆದುಕೊಂಡು ಅಳುತ್ತಾ ಮನೆಯಿಂದ ಹೊರಗಡೆ ಹೋದ್ಲು. ಪಾವನಿ ಅವಳನ್ನು ಕರೆದು ಹೀಗೆ ಹೇಳಿದ್ಲು, ಅತ್ತಿಗೆ, ನನ್ ಮದುವೆ ನಿಂತೋಗ್ತದೆ ಅಂತ ನಾನು ಹೀಗೆ ಹೇಳ್ತಾ ಇಲ್ಲ. ಆದ್ರೆ ಆಸ್ತಿ ಅಂತಸ್ತು ಅನ್ನೋದು ಶಾಶ್ವತವಲ್ಲ. ಅದೆಲ್ಲ ನಮ್ಮ ಅವಶ್ಯಕತೆಗೆ ಅಷ್ಟೇ. ಅದೆಲ್ಲ ಇಲ್ಲದೆ ನೀವು ನಿಮ್ಮ ತಾಯಿ ಮನೆಯಲ್ಲಿ ಚೆನ್ನಾಗಿ ತಾನೇ ಇದ್ರಿ. ನಿಮ್ಮನ್ನೇ ಚಿನ್ನ ಅಂತ ತಿಳ್ಕೊಂಡು ನಮ್ಮ ಅಣ್ಣ ಮದ್ವೆ ಮಾಡ್ಕೊಂಡ. ಒಂದ್ಸಲ ಯೋಚನೆ ಮಾಡಿ. ಮೀನಾಕ್ಷಿ ತಲೆಯನ್ನು ತಗ್ಗಿಸಿಕೊಂಡು ಚಿನ್ನವನ್ನೆಲ್ಲ ತೆಗೆದುಕೊಂಡು ತನ್ನ ತವರು ಮನೆಗೆ ಹೋದ್ಲು. ರವಿಯಿಂದ ಎಲ್ಲ ವಿಷಯವನ್ನು ಅವಳ ಅಜ್ಜಿ ತಿಳಿದಿದ್ರು. ತಪ್ಪು ಮೀನಾಕ್ಷಿ ಮೇಲೇನೆ ಇದೆ ಅಂತ ಅವ್ರಿಗೆ ಗೊತ್ತಾಯ್ತು. ಮೀನಾಕ್ಷಿ ಜೊತೆ ಮಾತಾಡಿದ್ರು. ಅಜ್ಜಿ, ನನ್ನ ತಿರುಗಿ ಹೋಗು ಅಂತ ಮಾತ್ರ ಹೇಳ್ಬೇಡಿ. ಮೀನಾ, ನಿಂಗೆ ಮದ್ವೆ ಆಗುವಾಗ ನಾನ್ ನಿನ್ಗೆ ಒಂದು ಬಹುಮಾನ ಕೊಟ್ಟೆ, ಯೋಚನೆ ಇದೆಯಾ? ಹೌದು ಅಜ್ಜಿ, ಅದು ಎಲ್ಲಿ ಇಟ್ಟೆ ಅಂತ ನಂಗೆ ಮರ್ತೋಯ್ತು. ಹೌದು, ಅದು ಕೂಡ ಚಿನ್ನ ತಾನೇ?
ನೋಡ್ದಾ, ನಿಮ್ಮ ಅಜ್ಜಿ ನಿನ್ಗೆ ಎಷ್ಟೋ ಪ್ರೀತಿಯಿಂದ ಕೊಟ್ಟಂತಹ ಬಂಗಾರವನ್ನು ತೆಗೆದು ಬಿಸಾಕಿದೀಯಾ? ಅದು ನಮ್ಮ ಮನೆತನದ ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಪಾರಂಪರಿಕ ಗೌರವವದು. ಆ ಸಣ್ಣ ಚಿನ್ನ 100 ಕೆಜಿ ಚಿನ್ನಕ್ಕೆ ಸಮವಾದ ಬಂಗಾರವದು. ನಿಜವಾಗ್ಲೂ ಅದರ ಅರ್ಥ ಏನು ಅಂತ ಗೊತ್ತಾ? ಅದಕ್ಕೆ ಅರ್ಥ ಇದೆಯಾ? ನಿನ್ನ ಅತ್ತೆ ಮನೆಯಲ್ಲಿ ಇಷ್ಟು ದಿನ ನೀನು ಸಂಸಾರ ಮಾಡಿದ್ದಕ್ಕೆ ಸಮಾನವಾದ ಗುರುತು ಅದೇ. ಅದು ಸಣ್ಣದು ತಾನೇ, ಅದ್ರಲ್ಲೇನಿದೆ ಅಂತ ನೀನು ಯೋಚನೆ ಮಾಡಿರ್ಬೋದು. ಆದ್ರೆ ಅದಕ್ಕೆ ಸಮವಾದದ್ದು ಯಾವುದೂ ಇಲ್ಲ. ಏನಜ್ಜಿ ಅದು? ಹೆಣ್ಣು ಮಕ್ಕಳನ್ನು ಸಂಸ್ಕೃತಿಯಿಂದ ನಾವು ಮದ್ವೆ ಮಾಡಿಸಿ ಗಂಡನ ಮನೆಗೆ ಕಳಿಸ್ತೀವಿ. ಎಲ್ಲ ರೀತಿಯಲ್ಲಿ ಬುದ್ಧಿ ಹೇಳಿ ಮದ್ವೆ ಮಾಡ್ತೀವಿ ನಾವು. ಅಂತಹ ಮಗಳನ್ನು ನಿಮ್ಮ ಮನೆಗೆ ಕಳಿಸ್ತಾ ಇದ್ದೀವಿ. ನಮ್ಮ ಮಗಳ ಮುಂದೆ ಎಷ್ಟು ಕೋಟಿ ಆಸ್ತಿ ಇರುವಂತಹ ಚಿನ್ನ ಕೊಟ್ಟರು ಹೆಣ್ಣು ಎನ್ನುವ ಬಂಗಾರವನ್ನು ಕೊಟ್ಟು ಕಳಿಸ್ತಾರೆ. ಆದ್ರೆ ನೀನು ನಿನ್ನ ಗಂಡನ ಮನೆಗೆ ದ್ರೋಹ ಮಾಡಿ ನಾವೆಲ್ಲ ಅವರ ಮುಂದೆ ನಾಚಿಕೆ ಪಟ್ಟು ತಲೆ ತಗ್ಗಿಸುವಂಗೆ ಮಾಡಿದ್ದೀಯಾ. ಇಷ್ಟು ವರ್ಷ ಕಾಪಾಡ್ಕೊಂಡ್ ಬಂದ ನಮ್ಮ ಕುಟುಂಬ ಗೌರವವನ್ನು ನಾಶ ಮಾಡಿದ್ದೀಯಾ. ಪಾವನಿ ಕೂಡ ನಿನ್ನ ರೀತಿ ಹೆಣ್ಮಗಳು ತಾನೇ. ಹಾಗೆ ಹೇಳಿ ಅಜ್ಜಿ ಒಳಗೆ ಹೋದ್ರು. ಎಷ್ಟೋ ಪ್ರೀತಿಯಿಂದ ಮಾತನಾಡಿಸುವ ಅಜ್ಜಿ ಅಷ್ಟು ಕಠಿಣವಾಗಿ ಮಾತಾಡಿದಾಗ ಅವಳಿಗೆ ದುಃಖ ಬಂತು. ಅವಳ ಕಣ್ಣಲ್ಲಿ ನೀರು ಸುರಿತಾ ಇತ್ತು. ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಕಾಂತಮ್ ಮನೆಗೆ ಬಂದ್ಲು. ಕಾಂತಂ, ಪಾವನಿ, ರವಿ ಹಾಲಲ್ಲಿ ಕೂತ್ಕೊಂಡಿದ್ರು. ಮೀನಾಕ್ಷಿ ಅವಳೇ ಮನೆಯೊಳಗೆ ಬಂದು ಗಡಗಡ ಅಂತ ಮಾತನಾಡಲು ಆರಂಭಿಸಿದ್ಲು. ಏನು ಮೂರ್ ಜನ ಒಂದ್ ಕಡೆ ಕೂತ್ಕೊಂಡು ಆಲೋಚನೆ ಮಾಡ್ತಿದ್ದೀರಾ? ಎದ್ದೋಳಿ, ಎಷ್ಟೋ ಕೆಲ್ಸ ಇದೆ. ಅತ್ತೆ, ಪಾವನಿ, ಬೇಗ ರೆಡಿಯಾಗಿ ಹೊರಗಡೆ ಹೋಗ್ಬೇಕು. ರೀ, ಎದ್ದು ಟಿಫಿನ್ ತಿನ್ನಿ, ಚಿನ್ನ ಮಾರ್ಲಿಕ್ಕೆ ಹೋಗ್ಬೇಕು ನೀವು. ಹೀಗೆ ಮನೆಯೊಳಗೆ ಹೋಗಿ ಚಿನ್ನದ ಬ್ಯಾಗನ್ನು ತಂದು ರವಿ ಕೈಯಲ್ಲಿ ಕೊಟ್ಲು. ನನಗೆ ಚಿನ್ನ ಅಂದ್ರೆ ಪ್ರಾಣ. ನನ್ನ ಚಿನ್ನದಂತಹ ಕುಟುಂಬವನ್ನು ಕಾಪಾಡುವುದು ಕೂಡ ನನ್ನ ಕೆಲ್ಸ ತಾನೇ. ನನ್ನ ಮನಸ್ಸು ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ, ನನಗೆ ನೀವೇ ಮುಖ್ಯ. ಪಾವನಿನ ಸಂತೋಷವಾಗಿ ಮದ್ವೆ ಮಾಡಿ ಕಳ್ಸೋಣ. ಆ ಮಾತನ್ನು ಕೇಳಿ ಎಲ್ಲರೂ ಸಂತೋಷಪಟ್ರು. ಮೀನಾಕ್ಷಿನ ನೋಡಿ ಕಾಂತಂ, ರವಿ ತುಂಬಾನೇ ಸಂತೋಷಪಟ್ರು. ಕನಕಮ್ಮ ಬೆಳಿಗ್ಗೆನೆ ಎದ್ದು ಗಿಡಗಳಿಗೆ ನೀರಾಕ್ತಾ ಇದ್ಲು. ಕನಕಮ್ಮ ಗಂಡ ಗಂಗಾಧರ ಪೇಪರನ್ನು ಓದ್ತಾ ಇದ್ದ. ಅವಳ ಪಕ್ಕದ ಮನೆಯ ಬಾನು ಗೋಡೆಯ ಆ ಕಡೆಯಿಂದ ಮಾತಾಡ್ಸಿದ್ಲು. ಅತ್ತಿಗೆ, ಚೆನ್ನಾಗಿದ್ದೀರಾ? ಇವಳೇನು ಬೆಳ್ಳಂಬೆಳಿಗ್ಗೆ ನನ್ ಜೊತೆ ಮಾತಾಡ್ಸ್ತಾ ಇದ್ದಾಳೆ? ಆ, ಚೆನ್ನಾಗಿದ್ದೀನಿ ಅತ್ತಿಗೆ. ಏನದು ಬೆಳಿಗ್ಗೆ ನನ್ನ ಮಾತಾಡ್ಸ್ತಾ ಇದ್ದೀರಾ?
ನಮ್ಮ ಗೋಡೆಯ ಪಕ್ಕದಲ್ಲೇ ನಿಮ್ಮ ಬೇವಿನ ಮರ ಇದೆ ಅಲ್ವಾ, ಅದ್ರಿಂದ ತುಂಬಾ ಎಲೆಗಳು ಕೆಳಗೆ ಬೀಳ್ತಿವೆ. ನಾನು ಬೆಳಿಗ್ಗೆ ಯಾವಾಗ್ಲೂ ಬೇಗ ಎದ್ದು ಯಾವಾಗ ನೋಡಿದ್ರೂ ಅದನ್ನ ಗುಡ್ಸಿ ಗುಡ್ಸಿ ನನ್ನ ಸೊಂಟ ಎಲ್ಲ ಮುರಿದೋಗ್ತಾ ಇದೆ. ಸ್ವಲ್ಪ ಮರವನ್ನು ಅಲ್ಲಿಂದ ಕಡ್ದು ತೆಗ್ದ್ರೆ. ಅಯ್ಯೋ, ಚೆನ್ನಾಗಿ ಗಾಳಿ ಬೀಸುವ ಮರವನ್ನು ಹೇಗೆ ಕಡ್ದು ತೆಗೆಯೋದು ಅತ್ತಿಗೆ? ಗುಡಿಸ್ದೇ ಇದ್ರೆ ಮನೆ ಮುಂದೆ ಗಲೀಜಾಗುತ್ತೆ ಅಲ್ವಾ ಅತ್ತಿಗೆ? ಯಾಕೆ ಮನೆ ಮುಂದೆ ಮರ ಇದ್ರೆ ಏನಾಗುತ್ತೆ? ಎಲ್ರ ಮನೆ ಮುಂದೆನೂ ಮರ ಇದೆ ಅಲ್ವಾ? ಹೌದು, ಅದೆಲ್ಲ ಪರವಾಗಿಲ್ಲ. ಸರಿ ಅತ್ತಿಗೆ, ಬರ್ತೀನಿ. ಅತ್ತಿಗೆ, ನಿಮ್ಮನೆ ಕೋಳಿಗಳು ನಮ್ಮ ಗಿಡದತ್ರ ಬಂದು ಎಲ್ಲ ನಾಶ ಮಾಡ್ತಿದೆ, ಅವುಗಳನ್ನ ಸ್ವಲ್ಪ ನೋಡ್ಕೊಳ್ಳಿ. ಈ ಕಾಲದಲ್ಲಿ ಮನುಷ್ಯರೇ ನಮ್ಮ ಮಾತನ್ನು ಕೇಳೋದಿಲ್ಲ, ಪ್ರಾಣಿಗಳು ಹೇಗೆ ಕೇಳುತ್ತೆ ಅತ್ತಿಗೆ? ಏನೋ ಅದ್ರ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಏನೋ ಮಾಡ್ತಾ ಇದೆ. ಮೂಕಜೀವಿಗಳನ್ನ ಯಾರಾದ್ರೂ ಹಿಂಸೆ ಮಾಡ್ತಾರಾ? ನಾನು ಅವಳಿಗೆ ಹೇಳಿದ್ರೆ ಅವಳು ನನಗೆ ಹೇಳ್ತಾ ಇದ್ದಾಳೆ. ಯಾವಾಗ ನೋಡಿದ್ರೂ ಇವಳ ಹಿಂಸೆನೇ ಆಗುತ್ತೆ ಹಾಗೆ ಅಂತ ಬಾನು ಮನ್ಸೊಳಗೆ ಗೊಣಗ್ತಾ ಇದ್ಲು. ಇವಳ ಮಾತ್ನ ನಾನ್ ಕೇಳ್ಬೇಕಾ? ಈ ಸಲ ಕೋಳಿ ಈ ಕಡೆ ಬರ್ಲಿ, ಕುಯ್ದು ಕುರ್ಮ ಮಾಡ್ಬಿಡ್ತೀನಿ. ಯಾರಿಗೆ? ಆ ಕೋಳಿಗೆ. ಕನಕನಿಗೆ ಹೂಗಳಂದ್ರೆ ತುಂಬಾನೇ ಹುಚ್ಚು. ಮನೆಗಳ ಮುಂದೆ ಹಿಂದೆ ಅಂತ ಹೂಗಿಡಗಳನ್ನು ನೆಟ್ಟಿದ್ಲು. ಅದರಿಂದ ಅವಳಿಗೆ ತುಂಬಾನೇ ಸಂತೋಷ ಸಿಗ್ತಾ ಇತ್ತು. ಅವಳ ಪಕ್ಕದ ಮನೆಯಲ್ಲಿರುವ ಬಾನು ಅಂದ್ರೆ ಕನಕನಿಗೆ ಇಷ್ಟನೇ ಇಲ್ಲ. ಕನಕನಿಗೆ ಭೂಮಿ ಇಲ್ಲದೆ ಇರೋರು ತನ್ನ ಮನೆಯ ಮುಂದೆ ಮನೆಗಳನ್ನು ಕಟ್ತಾರೆ ಅಂತ ತನ್ನ ಮನೆಯ ಸುತ್ತಲೂ ಹೂಗಿಡಗಳನ್ನು ನೆಡ್ತಾ ಇದ್ಲು. ಬೇವಿನ ಎಲೆಗಳು ಬಾನುವಿನ ಮನೆ ಮುಂದೆ ಬೀಳ್ತದೆ ಅಂತ ತುಂಬಾನೇ ನಗ್ತಾ ಇದ್ಲು. ನನ್ನ ಜಾಗದಲ್ಲಿ ಮನೆನ ಕಟ್ಕೊಂಡೆ ಅಲ್ವಾ, ಇವಾಗ ಕಸಗಳು ಬಿದ್ರೆ ನೀನೇ ಗುಡಿಸ್ಬೇಕು. ಹೀಗೇನೆ ಪ್ರತಿದಿನ ನೀನು ಗುಡಿಸ್ತಾನೆ ಇದ್ರೆ ನಿನ್ನ ಸೊಂಟ ಮುರಿದೋಗೋದಂತೂ ಗ್ಯಾರಂಟಿ. ಮತ್ತೊಂದು ಕಡೆ ಬಾನು ಅವಳ ಗಂಡ ಸೂರ್ಯ ಕೋಳಿನ ವ್ಯಾಪಾರವನ್ನು ಮಾಡ್ತಾ ಇದ್ರು. ಮನೆಯ ಮುಂದೆನೆ ಕೋಳಿಗಳಿಗೆ ಸ್ವಲ್ಪ ಸ್ಥಳವನ್ನು ನಿರ್ಮಾಣ ಮಾಡಿ ಅಲ್ಲಿ ಕೋಳಿಗಳನ್ನು ಬೆಳೆಸ್ತಾ ಇದ್ರು. ಸಂಕ್ರಾಂತಿ ಸಮಯದಲ್ಲಿ ಅದನ್ನ ಮಾರಾಟ ಮಾಡ್ತಿದ್ರು. ತಮಗೆ ಇರುವ ಸ್ಥಳದಲ್ಲೇ ನಾವುಗಳು ಮನೆಯನ್ನು ಕಟ್ಟಿದ್ದೀವಿ, ಕನಕ ಸುಮ್ಮನೆ ಏನೋ ಒಂದು ಮಾತಾಡ್ತಾಳೆ ಅನ್ನುವುದೇ ಅವರ ಯೋಚನೆ. ಕನಕನ ಹೂಗಿಡಗಳ ಬಳಿ ಕೋಳಿಗಳು ಯಾವಾಗ್ಲೂ ಬಂದು ಅವಳ ಹೂಗಿಡಗಳು ಹಾಗೇನೆ ತರಕಾರಿಗಳನ್ನು ನಾಶ ಮಾಡ್ತಾ ಇತ್ತು. ಅಯ್ಯೋ ಬಾನು, ಯಾಕೇನೆ ನಮ್ಮ ಕೋಳಿಗಳನ್ನ ಆ ಕಡೆ ಬಿಡ್ತೀಯಾ? ಅವರೆಲ್ಲಾದ್ರೂ ಕೋಪ ಮಾಡ್ಕೊಂಡು ನಮ್ಮ ಕೋಳಿಗಳನ್ನು ಕುಯ್ದು ಸಾರು ಮಾಡಿದ್ರೆ ನೀನೇನ್ ಮಾಡ್ತೀಯಾ? ನೀನೇ ಚಿಂತೆ ಮಾಡೋದು. ನಾನ್ಯಾಕೆ ಬೇಜಾರ್ ಮಾಡ್ತೀನಿ? ಆ ದುಡ್ಡನ್ನು ಅವಳ ಕೈಯಿಂದನೇ ವಸೂಲಿ ಮಾಡ್ತೀನಿ. ಗಂಡನ ಮಾತನ್ನು ಕೇಳದೆ ಯಾವಾಗ್ಲೂ ಹೆಂಗಸರು ಜಗಳವನ್ನೇ ಮಾಡ್ತಾ ಇದ್ರು. ಒಂದು ದಿನ ಕೋಳಿಗಳು ಮಿತಿಮೀರಿ ಹೋಯಿತು.
ಭಾನುವಿನ ಕೈಮೀರಿ ಒಂದು ಕೋಳಿ ಕನಕನ ಹೂಗಿಡಗಳ ಬಳಿ ಹೋಯಿತು. ಹೂಗಿಡಗಳನ್ನು ನಾಶ ಮಾಡ್ತಿತ್ತು. ಕನಕ ಅದನ್ನು ನೋಡಿದ್ಲು. ನಾನು ಈ ಕಡೆ ಕಳಿಸ್ಬಾರ್ದು ಅಂತ ಹೇಳಿದ್ರೆ ಆ ಕೋಳಿಗಳನ್ನ ಬೇಕು ಬೇಕು ಅಂತ ಈ ಕಡೆನೇ ಬಿಡ್ತಾಳೆ. ಈ ಸಲ ಆ ಭಾನುವಿಗೆ ಒಳ್ಳೆ ಬುದ್ಧಿ ಕಲಿಸ್ಲೇಬೇಕು. ತಕ್ಷಣ ಹೋಗಿ ಒಂದು ಕೋಲನ್ನು ತೆಗೆದು ಕೋಳಿಯ ಮೇಲೆ ಬೀಸಿದ್ಲು. ಆ ಕೋಳಿಯ ಕಾಲಿಗೆ ಬಿದ್ದ ತಕ್ಷಣ ಆ ಕೋಳಿ ಜೋರಾಗಿ ಕಿರುಚಿಕೊಂಡು ಕಾಂಪೌಂಡನ್ನು ಹಾರಿ ಹೋಯಿತು. ಆ ಶಬ್ದವನ್ನು ಕೇಳಿ ಭಾನು, ಸೂರ್ಯ, ಗಂಗಾಧರ ಮನೆಯಿಂದ ಹೊರಗಡೆ ಬಂದ್ರು. ಅತ್ತಿಗೆ, ಏನ್ ನೀವು ಬೇಕು ಬೇಕು ಅಂತಾನೆ ಕೋಳಿ ಕಾಲನ್ನು ಮುರಿದಿದ್ದೀರಾ? ನೀನು ಬೇಕು ಬೇಕು ಅಂತ ತಾನೆ ಈ ಕಡೆ ಕೋಳಿನ ಕಳಿಸ್ತೀಯಾ? ಅದಕ್ಕೇನೆ ಈ ಸಲ ಕಾಲ್ ಮಾತ್ರ ಮುರಿದು ಕಳ್ಸಿದೀನಿ, ಇನ್ನೊಂದ್ಸಲ ಅದು ಸಾರಲ್ಲಿರುತ್ತೆ. ಇಷ್ಟು ದಿನ ಪರವಾಗಿಲ್ಲ ಅಂತ ನಾನ್ ಕೂಡ ಬಾಯಿ ಮುಚ್ಕೊಂಡು ಇದ್ದೆ. ನೀವು ನನ್ನ ಕೋಳಿನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೀರಾ, ಅದಕ್ಕೇನೆ ನನ್ನ ಕೋಳಿ ಸಾಯ್ತಾ ಇದೆ. ಯಾರೇ ಹೊಟ್ಟೆ ಕಿಚ್ಚು ಪಡ್ತಾ ಇರೋದು? ನೀನೇ ನನ್ನ ಹೂಗಿಡಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇರೋದು, ಅದ್ರಿಂದನೇ ಗಿಡಗಳು ಸಾಯ್ತಾ ಇದೆ. ಹೀಗೆ ಜಗಳವಾಗ್ತಾ ಇರುವುದನ್ನು ನೋಡಿ ಗಂಗಾಧರ ಮತ್ತು ಸೂರ್ಯ ತಮ್ಮ ತಮ್ಮ ಹೆಂಡತಿಯರನ್ನು ಒಳಗಡೆ ಕರ್ಕೊಂಡೋದ್ರು. ಮರುದಿನ ಬೆಳಿಗ್ಗೆ ಕನಕ ಎದ್ದು ನೋಡುವಾಗ ಮನೆ ಮುಂದೆ ತುಂಬಾ ಕಸಗಳು ರಾಶಿಯಾಗಿ ಬಿದ್ದಿತ್ತು. ಅದು ತುಂಬಾ ವಾಸನೆ ಬರ್ತಾ ಇತ್ತು. ಬಾನುನೇ ಅದನ್ನು ಹಾಕಿರುವುದು ಅಂತ ಅರ್ಥವಾಯಿತು. ಬಾನು, ಯಾಕೆ ಕಸಗಳನ್ನ ಈ ಕಡೆ ತೆಗೆದು ಹಾಕಿದೀಯಾ? ನಾನೇನು ಸುಮ್ನೆ ಹಾಕಿಲ್ಲ, ಅದು ನಿಮ್ಮ ಮರದು ತಾನೆ, ಅದಕ್ಕೆ ಅದನ್ನ ನಿಮಗೆ ಕೊಟ್ಟಿದ್ದೀನಿ. ಅದ್ರಲ್ಲಿ ಕೋಳಿಗಳ ಮಲವಾಸನೆ ಬರ್ತಾ ಇದೆ, ನೀನ್ ಬೇಕು ಅಂತಾನೆ ಕೋಳಿಗಳ ಮಲವನ್ನು ಇಲ್ಲಿ ಹಾಕಿದ್ದೀಯಾ? ಇದು ತುಂಬಾ ಚೆನ್ನಾಗಿದೆ. ಕೋಳಿ ಬೆಳೆಸವರ ಮನೆಯಲ್ಲಿ ಕೋಳಿಯ ಮಲ ಇಲ್ಲದಿದ್ರೆ ಬೇರೇನಿರುತ್ತೆ? ಅದು ನಿನಗೇನೆ ಒಳ್ಳೇದು. ಬೇಕಂದ್ರೆ ಒಲೆ ಉರ್ಸಕ್ಕೆ ತಗೋ, ದುಡ್ಡೇನ್ ಬೇಡ. ಆ ದಿನ ಸಂಜೆ ಕನಕ ಘಮಘಮವಾದ ನಾಡುಕೋಳಿ ಸಾರನ್ನು ಮಾಡಿದ್ಲು. ಗಂಗಾಧರ ಊಟಕ್ಕೆಂದು ಕೂತಿದ್ದ. ಕನಕ ಗಂಡನಿಗೆ ಊಟವನ್ನು ಬಡಿಸಿದ್ಲು. ಆಹಾ ಕನಕ, ಕೋಳಿ ಸಾರು ಘಮಘಮ ಅಂತ ವಾಸನೆ ಬರ್ತಾ ಇದೆ. ಇದರ ಟೇಸ್ಟು ತುಂಬಾನೇ ಚೆನ್ನಾಗಿದೆ. ಈ ಕೋಳಿಗೆ ಯಾರೋ ಫುಡ್ಗಳನ್ನ ಚೆನ್ನಾಗಿ ಹಾಕಿದ್ದಾರೆ. ಇನ್ನು ಯಾರ್ರೀ, ನಮ್ಮ ಪಕ್ಕದ ಮನೆಯವರೇ. ಆ ಮಾತನ್ನು ಕೇಳಿ ಗಂಗಾಧರನಿಗೆ ಊಟ ಗಂಟ್ಲಲ್ಲೇ ಸಿಕ್ಕಾಕೊಳ್ತು. ಏನೇ ಪಕ್ಕದ ಮನೆ ಕೋಳಿನ ಹಿಡ್ದು ಸಾರ್ ಮಾಡಿದೀಯಾ? ಆ ಕೋಳಿ ಏನ್ ನಮ್ಮನೆಗೆ ಬಂದ್ಬಿಡ್ತಾ? ಇಲ್ಲ, ರೋಡಲ್ಲಿ ಮೇಯ್ತಾ ಇತ್ತು, ನಾನೇ ಹಿಡಿದು ಎಳ್ಕೊಂಡ್ ಹಾಕೊಂಡ್ ಬಂದೆ. ನನ್ನ ಮನೆಯಲ್ಲೇ ಕಸನ ತಂದಾಕ್ತಾಳೆ ಅವಳು. ನೀನ್ ಮಾಡಿದ್ದು ತುಂಬಾ ಕೆಟ್ಟ ಕೆಲಸ ಕನಕ, ಅವರ ವೃತ್ತಿಯೇ ಇದು. ಈ ಕೋಳಿಗೆ ಅವರಿಗೆ 1000ದಿಂದ 1500 ರೂಪಾಯಿ ಸಿಗುತ್ತೆ, ನಿನ್ನಿಂದ ಅದು ನಷ್ಟ ತಾನೇ?
ನಷ್ಟನೂ ಇಲ್ಲ ಕಷ್ಟನೂ ಇಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ. ಗಂಗಾಧರ ಏನು ಮಾತನಾಡದೆ ಅಲ್ಲಿಂದ ಎದ್ದು ಒಳಗೆ ಹೋದ. ಮರುದಿನ ಮತ್ತೊಮ್ಮೆ ಕನಕನ ಮನೆ ಮುಂದೆ ಗುಡ್ಡೆ ರಾಶಿಯಲ್ಲಿ ಕಸಗಳು ತುಂಬಿತ್ತು. ಕನಕ ಕೋಪದಿಂದ ಕಣ್ಣನ್ನು ದೊಡ್ಡದು ಮಾಡಿ ನೋಡ್ತಾ ಇದ್ಲು. ಬಾನು ಕೋಳಿಯ ಮಲ ಹಾಗೇನೆ ಎಲೆಗಳನ್ನು ಎಲ್ಲ ತೆಗೆದು ಕನಕನ ಮನೆಯ ಮುಂದೆ ಹಾಕಿದ್ಲು. ನಂತರ ಕಳ್ಳತನ ಮಾಡಿದ ಕನಕನನ್ನು ನೋಡಿ ನಗ್ತಾ ಇದ್ಲು. ಬಾನು, ಏನು ಹಾಗೆ ಕಳ್ಳಿನ ನೋಡೋ ರೀತಿ ನೋಡ್ತಾ ಇದ್ದೀಯಾ? ರೀ, ಆ ಕನಕನ ಮುಖ ನೋಡ್ರಿ ಹೇಗೆ ಬದ್ಲಾಗಿದೆ ಅಂತ. ಅಷ್ಟಕ್ಕೂ ನೀನು ಏನ್ ಮಾಡ್ದೆ? ನಮ್ಮ ಮನೆಯಲ್ಲಿರುವ ಕೋಳಿ ಗಲೀಜನ್ನು ಅವಳ ಗಿಡದ ಮೇಲೆ ಹಾಕಿದೀನಿ. ಇನ್ನು ಸ್ವಲ್ಪ ದಿನಕ್ಕೆ ವಾಸನೆನೇ ವಾಸನೆ ಹೊಡಿತದೆ. ಈ ರೀತಿ ಜಗಳ ಮಾಡಬಾರ್ದು ಅಂತ ಹೇಳಿದೀನಿ ಅಲ್ವಾ ಬಾನು? ನಾನು ಜಗಳ ಮಾಡದಿದ್ರೆ ಹೋದ ಕೋಳಿ ವಾಪಸ್ ಬರುತ್ತಾ? ಇವಾಗ ಮಾತ್ರ ವಾಪಸ್ ಬಂತಾ? ನೀವೇನು ಮಾತಾಡ್ಬೇಡ್ರಿ, ಇದು ನಿಮಗೆ ಸಂಬಂಧ ಇಲ್ಲದ ಕೆಲಸ. ಏನೇ ಬಾನು, ನೀನ್ ಮಾಡೋ ಕೆಲ್ಸ ಏನೇ? ಪವಿತ್ರವಾಗಿರುವ ನನ್ನ ಹೂಗಿಡಗಳ ಮೇಲೆ ಕೋಳಿ ಗಲೀಜಾಕಿದೀಯಾ? ಹಾ, ನನ್ನ ಕೋಳಿನ ಕೊಂದು ಚೆನ್ನಾಗ್ ತಿಂದೆ ಅಲ್ವಾ? ಇವಾಗ ಬಗ್ಗಿ ತಗ್ಗಿ ಕೆಲ್ಸ ಮಾಡು, ನಿನ್ನ ಮೈಯಲ್ಲಿರುವ ಕೊಬ್ಬೆಲ್ಲ ಕರಗುತ್ತೆ. ಕೋಳಿ ಏಸಿಗೆ ಹಾಗೆ ಇದೆ ಅವಳ ಮುಖ. ಇದ್ರೂ ನನ್ ಮುಖ ಚೆನ್ನಾಗಿತ್ತಾನೇ ಇದೆ. ನಿನ್ನ ಹೆಸರು ಬಾನು ಅಲ್ಲ ಕಣೆ, ಬಲ್ಲಮ್ಮ ಅಂತ ಇಡ್ಬೇಕಾಗಿತ್ತು. ನಿನ್ನ ಹೆಸರು ಕೂಡ ಕನಕ ಅಲ್ಲನೇ, ಕುಣಕ ಅಂತ ಇಡ್ಬೇಕಾಗಿತ್ತು. ಈ ಹೆಂಗಸರ ಜಗಳವನ್ನು ಕೇಳಲು ಸಾಧ್ಯವಾಗದೆ ಕನಕ ಮತ್ತು ಸೂರ್ಯ ಮನೆಯಿಂದ ಹೊರಗಡೆ ಹೋದ್ರು. ಇಬ್ಬರು ರಸ್ತೆಯಲ್ಲಿ ಒಬ್ಬರ ಮುಖವನ್ನು ಒಬ್ಬರು ನೋಡಿದಾಗ ಇಬ್ಬರಿಗೂ ಗೊತ್ತಾಯ್ತು, ಇಬ್ಬರಿಗೂ ಒಂದೇ ಸಮಸ್ಯೆ ಅಂತ. ಇಬ್ಬರು ಜೊತೆಗೆ ಹೋಗಿ ಒಂದು ಮರದ ಕೆಳಗೆ ಕೂತ್ರು. ಸೂರ್ಯ ಅವರೇ, ನನ್ನ ಹೆಂಡತಿ ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸಿ. ನನ್ನ ಹೆಂಡತಿ ಕಳ್ಳತನ ಮಾಡಿ ಕೋಳಿಯನ್ನು ಕದ್ದಿದ್ದು ನನಗೆ ಗೊತ್ತಿಲ್ಲ. ಪರವಾಗಿಲ್ಲ ರೀ, ನನ್ನ ಹೆಂಡತಿ ಮಾಡಿದ ಕೆಲಸಕ್ಕೆ ನಾನು ಕೂಡ ಕ್ಷಮೆಯನ್ನು ಕೇಳ್ಕೊಳ್ತೀನಿ. ಅವಳಿಗೆ ಹೇಳಿದ್ರೆ ನನ್ನ ಮಾತೇ ಕೇಳಲ್ಲ. ನಾನು ಕೂಡ ಹೇಳ್ದೆ, ಆದ್ರೆ ನನ್ನ ಹೆಂಡತಿ ಕೂಡ ನನ್ನ ಮಾತನ್ನು ಕೇಳ್ತಾನೇ ಇಲ್ಲ. ಇವಾಗ ಏನ್ ಮಾಡೋದು? ಈ ತಲೆನೋವನ್ನ ಹೇಗೆ ಹೋಗ್ಸೋದು? ಏನೂ ಮಾಡಕ್ಕಾಗಲ್ಲ, ನಾವೇ ಏನಾದ್ರೂ ಮಾಡ್ಬೇಕು. ನನ್ನ ಜೊತೆ ಒಂದು ಉಪಾಯ ಇದೆ, ಹೇಳಿ, ತಕ್ಷಣ ಮಾಡೋಣ. ಈ ಸಲ ಅವರು ಜಗಳವಾಡುವುದು ಬೇಡ, ನಾವಿಬ್ಬರು ಜಗಳವಾಡೋಣ. ಜೋರಾಗಿ ಕಿರ್ಚ್ಕೊಂಡು ಜಗಳವಾಡೋಣ. ಆ ಜಗಳದಲ್ಲಿ ನಾನು ನಿಮ್ಮ ಮನೆಯ ಹತ್ತಿರ ಇರುವ ಆ ಮರವನ್ನು ಕಡಿತೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿರುವ ಕೋಳಿಗಳು ಈ ಕಡೆ ಬರದ ಹಾಗೆ ನೋಡ್ಕೊಳ್ಳಿ. ಒಳ್ಳೆ ಆಲೋಚನೆ ಹೇಳಿದ್ದೀರಾ. ಇವಾಗ್ಲೇ ಹೋದ್ರೆ ಅವರಿಗೆ ಸಂದೇಹ ಬರುತ್ತೆ. ಸ್ವಲ್ಪ ಹೊತ್ತು ಕಳೆದು ಇಬ್ಬರು ಹೋಗೋಣ. ಹಾಗೇ ಆಗ್ಲಿ. ಹೀಗೆ ಅವರಿಬ್ಬರು ಮಾತನಾಡಿ ಅವರವರ ಮನೆಗೆ ಹೋದ್ರು. ಮರುದಿನ ಬಾನು ಕನಕನ ಮನೆಗೆ ಕಸವನ್ನು ತೆಗೆದು ಹಾಕಿದ್ಲು. ಕನಕ ಗೊನಗಲು ಆರಂಭಿಸಿದ್ಲು. ಇದೇ ಒಳ್ಳೆ ಸಮಯ ಅಂತ ಗಂಗಾಧರ ಕೂಡ ಬಂದ.
ನೀನು ಸುಮ್ನಿರು ಕನಕ, ನಾನ್ ಯಾರು ಅಂತ ತೋರಿಸ್ತೀನಿ. ಇನ್ ಮುಂದೆ ಅವ್ರ ಆಟ ನನ್ನತ್ರ ಆಗಲ್ಲ. ಸೂರ್ಯ, ಹೊರಗಡೆ ಬಾರೋ. ಸೂರ್ಯ ಆ ಧ್ವನಿಯನ್ನು ಕೇಳಿ ಗಂಗಾಧರ ನಾಟಕವನ್ನು ಆರಂಭಿಸಿದ ಎಂದು ತಿಳಿದು ಹೊರಗಡೆ ಬಂದ. ಯಾರೋ ನನ್ನ ಮರ್ಯಾದೆ ಇಲ್ದೆ ಮಾತಾಡ್ಸೋದು? ನಿನಗೆ ಯಾಕೋ ಮರ್ಯಾದಿ? ನಿನ್ನ ಕೋಳಿಯ ಗಲೀಜನ್ನು ನನ್ನ ಮನೆಗೆ ಹಾಕ್ತೀಯಾ? ನಿನಗೆ ಮರ್ಯಾದೆ ಕೊಡ್ಬೇಕಾ? ನಿನ್ನ ಮನೆಯ ಬೇವಿನ ಎಲೆಗಳನ್ನು ನನ್ನ ಮನೆಗೆ ಬೀಳುವ ಹಾಗೆ ಮಾಡ್ತಾ ಇದ್ದೀಯಾ? ನಿನಗೆ ಬುದ್ಧಿ ಇಲ್ವಾ ಕಣೋ? ನನ್ನ ಬೇವಿನ ಎಲೆಗಳು ನಿನ್ನ ಮನೆ ಹತ್ರ ಬೀಳುವ ಅರ್ಹತೆ ಕೂಡ ನಿನಗಿಲ್ಲ ಕಣೋ. ಹಾಗೇನೆ ನನ್ನ ಹೂಗಳನ್ನು ನೋಡುವ ಅರ್ಹತೆ ಕೂಡ ನಿನಗಿಲ್ಲ. ನನ್ನ ಕೋಳಿಯ ಗಲೀಜನ್ನು ಕೂಡ ನೋಡಲು ಕೂಡ ನಿನಗೆ ಅರ್ಹತೆ ಇಲ್ಲ ಕಣೋ. ಅಂಥವನು ನನ್ನ ಹತ್ರ ಮಾತಾಡ್ತೀಯಾ? ನನ್ನ ಜೊತೆನೇ ದುರಂಕಾರವಾಗಿ ಮಾತಾಡ್ತೀಯಾ? ಇನ್ನು ನನ್ನನ್ನು ಯಾರೂ ತಡಿಬೇಕಾಗಿಲ್ಲ. ನಾನು ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಹೇಳಿ ಗಂಗಾಧರ ಮನೆ ಒಳಗೆ ಹೋಗಿ ಕೊಡಲಿಯನ್ನು ತಂದು ಬೇವಿನ ಮರವನ್ನೇ ಕಡಿದು ತೆಗೆದ. ಏನೋ ನೀನ್ ಮಾತ್ರ ಮರನ ಕಡಿತೀಯಾ? ಇನ್ ಮುಂದೆ ನನ್ನ ಕೋಳಿ ನಿನ್ ಮುಖ ಕೂಡ ನೋಡದ ಹಾಗೆ ನಾನ್ ಮಾಡ್ತೀನಿ ನೋಡು. ಹೀಗೆ ಸೂರ್ಯ ಕಾಂಪೌಂಡಿನ ಮೇಲೆ ಇಟ್ಟಿಗೆಗಳನ್ನು ಸಾಲಾಗಿ ಇಡ್ತಾ ಬಂದ. ಕನಕ ಮತ್ತು ಬಾನು ಒಬ್ಬರನ್ನೊಬ್ಬರು ನೋಡ್ತಾ ಇದ್ರು. ಅವರಿಗೆ ಮಾತೇ ಬರಲಿಲ್ಲ. ಏನು ನಡೀತಾ ಇದೆ ಅಂತ ಅವರಿಗೆ ಅರ್ಥ ಕೂಡ ಆಗ್ಲಿಲ್ಲ. ಏ ಕನಕ, ಇನ್ನೊಂದ್ಸಲ ಅವ್ರ ಕೋಳಿ ನಮ್ ಮನೆಗೆ ಬಂದ್ರೆ ಕುಯ್ದು ಕುರ್ಮ ಮಾಡ್ಬಿಡೆ. ಇನ್ನೊಂದ್ಸಲ ಅವ್ರು ನಮ್ ಜೊತೆ ಜಗಳಕ್ ಬಂದ್ರೆ ಈ ಜಾಗದಲ್ಲಿ ಅವ್ರಿರ್ಬೇಕು, ಇಲ್ಲದಿದ್ರೆ ನಾವಿರ್ಬೇಕು. ಆ ಆ ಸರಿ ಕಣ್ರಿ. ಏ ಬಾನು, ಇನ್ನೊಂದ್ಸಲ ಅವರ ಮರಗಳ ಕಸಗಳು ನಮ್ಮ ಕಾಂಪೌಂಡಿಂದ ಈಚೆ ಬಿದ್ರೆ ಕೋಳಿಯ ಗಲೀಜನ್ನು ಅವರ ಮುಖಕ್ಕೆ ಎಸೆಯೇ. ಆಮೇಲೆ ಏನಾಗುತ್ತೆ ಅಂತ ನಾನ್ ನೋಡ್ತೀನಿ. ಈ ಸಲ ತಲೆ ಹೋದ್ರೂ ಪರವಾಗಿಲ್ಲ. ಸರಿ ಕಣ್ರಿ. ಕನಕ ಮತ್ತು ಬಾನು ತಮ್ಮ ಗಂಡನ ಮಾತಿಗೆ ಹೆದರಿ ಹೋದ್ರು. ಅವರಿಬ್ಬರೂ ಸೇರಿ ಜೋರಾಗಿ ಶಬ್ದವನ್ನು ಕೂಡ ಮಾಡದೆ ತಮ್ಮ ಗಂಡಂದಿರು ಎಲ್ಲಿ ಮತ್ತೆ ಜಗಳವನ್ನು ಆರಂಭಿಸಿ ಒಬ್ಬರನ್ನೊಬ್ಬರು ಕಡಿದುಕೊಂಡು ಜಗಳ ಜೋರಾಗುತ್ತೆ ಎನ್ನುವ ಭಯದಿಂದ ಜಗಳವನ್ನು ಮಾಡದೇ ಇದ್ರು. ಆನಂತರ ಮರದ ಕಸ ಆ ಕಡೆನೂ ಹೋಗಿಲ್ಲ, ಕೋಳಿಯ ಗಲೀಜು ಈ ಕಡೆನೂ ಬಂದಿಲ್ಲ. ಹೀಗೆ ಗಂಗಾಧರ ಸೂರ್ಯ ನೆಮ್ಮದಿಯಾಗಿ ಇದ್ರು.